Hi friends, welcome back to my channel. Good morning. ಇವತ್ತು ನೋಡ್ರಿ ದಿ- ಚಿನ್ನದ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀವಿ. ಎದ್ದು ಇವತ್ತು ಮಂಗಳವಾರ ಬೇರೆ ಇತ್ತು, ಹೇಳಿದ್ನಲ್ಲ ಮಂಗಳವಾರ ಎಕ್ಸ್ರೇ ಮಾಡ್ಕೊಂಬರ್ಬೇಕಂತೇಳಿ. ಎದ್ದು ಕಸ ಬರ್ಸಿ ಎಲ್ಲ ಆಯ್ತು ನೋಡ್ರಿ. ಅದ್ರಾಗ ಪೂಜಿನ ಜೊತೆಕ ಹೇಳಿದೆ, ಯಾಕಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ಲ ಬಿ ಎಲ್ಡಿಗೆ, ಸ್ವಲ್ಪ ಒಂದು ಎಕ್ಸ್ರೇ ಮಾಡಿ ನೋಡ್ತಂದ. ಇವತ್ತು ನೋಡ್ರಿ ಫೈನಲಿ ಏನತ್ತಿ ಗೊತ್ತಾಗುತ್ತೆ. ಎಕ್ಸ್ರೇ ಮಾಡೋದು ಹೋದ್ಮೇಲೆ ಹೇಳ್ತಂತ ಹೇಳ್ಯಾರ. ಬರೀ ಹೋಗಿ ದೇವ್ರ ಪುಣ್ಯದಿಂದ ಎಕ್ಸ್ರೇ ಎಲ್ಲ ನಾರ್ಮಲ್ ಬರಬೇಕು, ಅದೇ ಬಿಡ್ಕೊಳಕತ್ತಿ ಏನಕ್ಕ ಗೊತ್ತಿಲ್ಲ. ಬರೀ ಹಾಸ್ಪಿಟ್ಲಿಗೆ ಹೋಗಿ ಟೈಮ್ ಆಗೈತಿ. ಈಗ ನೋಡ್ರಿ ಮನೆಯಿಂದ ಹಾಸ್ಪಿಟ್ಲಿಗೆ ಹೊಂಟಿವಿ, ಬಿ ಎಲ್ ಡಿಗೆ ಹೊಂಟಿವಿ ನೋಡ್ರಿ. ಆ್ಯಕ್ಚುಲಿ ಏನೈತಿ, ಅವು ಪ್ರೈವೇಟ್ ಹಾಸ್ಪಿಟ್ಲ್ ಅಂದ್ರೆ ಅಲ್ಲಿ ಮೀನಾಕ್ಷಿ ಚೌಕ್ ಒಳಗೆ ಐತಿ. ನೆಕ್ಸ್ಟ್ ಅವ್ರು ಇಲ್ಲಿ ನಮ್ಮ ನಾಗೂರ್ ಕಾಲೇಜ್ ಇದ್ರೊಳಗೆ ನೋಡ್ತಾರೆ ನೋಡ್ರಿ. ನಮ್ಮ ಮೆಸ್ ಐತಲ್ಲ ನಾಗೂರ್ ಕ್ಯಾಂಪಸ್, ಅದ್ರೊಳಗೆ ನೋಡ್ತಾರೆ ನೋಡ್ರಿ ನಾಗೂರ್ ಹಾಸ್ಪಿಟ್ಲ್ ಒಳಗೆ. ಅಂದ್ರೆ I P D patients ಏನಾರ ಇದ್ದು ಅಂದ್ರೆ ಓ ಟಿ ಇದ್ದಿದ್ದು ನಮ್ಮಲ್ಲೇ ಮಾಡ್ತಾರೆ. ಹಾಗಾಗಿ ಸರ್ ಮೊದಲಿಂದನೂ ಪರಿಚಯ ಅದ ನಮ್ಮ ಮನೆಯವ್ರಿಗೆ ಅದೆಲ್ಲ, ಅದಕ್ಕೆ ಅಲ್ಲೇ ತೋರಿಸಿದ್ವಿ. ಇ ಎನ್ ಟಿ ಸ್ಪೆಷಲಿಸ್ಟ್ ಅಲ್ರಿ ಕರಡಿ ಸರ್ ಅಂತ ಗೊತ್ತಿರಬೇಕು. ಬಟ್ ಅವ್ರು ಚಲೋ ಅದಾರ ನೋಡ್ರಿ, ಹಾಗಾಗಿ ಅಲ್ಲೇ ತೋರಿಸಿದ್ವಿ. ಬಟ್ ಅದು ಫ್ರ್ಯಾಕ್ಚರ್ ಆಗ್ಯದ ಏನು ಗೊತ್ತಿಲ್ಲ, ಎಕ್ಸ್ರೇ ಮಾಡಿಸಿ ಕನ್ಫರ್ಮ್ ಮಾಡ್ಕೋರಿ. ಕನ್ಫರ್ಮ್ ಮಾಡ್ಕೊಂಡ್ಮ್ಯಾಗ ಮೋಸ್ಟ್ಲಿ ಆಗಿರ್ಬೋದು ಅಂತ ಹೇಳ್ಯಾರ. ಬಟ್ ನಮ್ಗಂತೂ ಫುಲ್ ಹೆದರಿಕೆ ಐತೆ ನೋಡ್ರಿ, ಆಗಬಾರ್ದು ಅಂದ್ರೆ ಚಲೋ ಆಗತ್ತೆ ಅಂತೇಳಿ. ಬಟ್ ಎಕ್ಸ್ರೇ ಆದಮೇಲೆ ಕನ್ಫರ್ಮೇಷನ್ ಆಗೋದು. ಅದಕ್ಕೆ ಈಗ ಬಿ ಎಲ್ ಡಿಗೆ ಬಂದು ನೋಡ್ರಿ ಕ್ಯಾಂಪಸ್ಸಿಗೆ. ಇನ್ನೇನು ಹೋಗಿ ಮಾಡಿಸ್ಕೊಂಬಂದ್ವಿ ಅಂದ್ರೆ ಡೈರೆಕ್ಟ್ ಅಲ್ಲಿ ಒ ಪಿ ಡಿಗೆ ಏನು ತೋರಿಸ್ಕೊಂಬಂದಿದ್ದೆ ಐತಿ. ಏನು ಅವ್ರಿಗೇನು ಕನ್ಸಲ್ಟಿಂಗ್ ಮಾಡೋದಿಲ್ಲ, ಡೈರೆಕ್ಟ್ ಹೋಗಿ ಎಕ್ಸ್ರೇ ಮಾಡಿಸ್ಕೊಂಬರ್ತೀವಿ. ಫಸ್ಟ್ ಎಕ್ಸ್ರೇ ಮಾಡ್ಕೊಂಡು ಆದಮೇಲೆ ಸರ್ ಹತ್ರ ಹೋಗಿ ಭೇಟಿ ಆಗ್ಬೇಕು ನೋಡ್ರಿ. ಏನಾಗತ್ತದ ಅದೇ ಒಂದು ದೊಡ್ಡ ಟೆನ್ಷನ್ ಆಗೈತೆ ನೋಡ್ರಿ. ಹುಡುಗರು ಮನ್ಯಾಗ ಕೂತೆ ನೋಡ್ರಿ ಏನಾರ ಒಂದು ಮಾಡ್ಕೋತೀವಿ. ನಮ್ಗರಂತೂ ಫುಲ್ ಟೆನ್ಷನ್ ಅಂದ್ರೆ ಟೆನ್ಷನ್ ಅದು ಆಗುತ್ತೆ. ನಾನು ಅದ್ರಾಗ ಸಣ್ಣ ಮಕ್ಳು ಹಾಕೋ, ದೊಡ್ಡೋರಾದ್ರೆ ಏನಾರ ತಡ್ಕೋತಾರ, ಸಣ್ಣ ಹುಡುಗ್ರು ನೋಡ್ರಿ ಏನೂ ಗೊತ್ತಾಗಂಗಿಲ್ಲ. ಅದ್ರಾಗ ನೋಡ್ರಿ ಇವ ಭಾಳ ಗಟ್ಟಿ ಅಂದರೂ ಏನೂ ಪೇನ್ ಅದು ಏನೂ ಅನ್ನಂಗಿಲ್ಲ, ಸುಮ್ಮ ಆಟ ಆಡ್ತಾನೆ ನೋಡ್ರಿ. ಈಗ ಬಂದ್ವಿ ಬಿ ಎಲ್ ಡಿ ಕ್ಯಾಂಪಸ್ಸಿಗೆ. ಭಾಳ ದಿನ ಆಯಿತು ಬಂದಿದ್ದಿಲ್ಲ, ವರ್ಷನೇ ಆಗಿರ್ಬೋದು ಬಿ ಎಲ್ ಡಿ ಹಾಸ್ಪಿಟ್ಲ್ ಬರ್ಲಾರೆ. ಬರ್ರಿ ಹೋಗುಮ ಈಗ ಹೋಗಿಲ್ಲಿನ. ಅದ್ರ ಬಿ ಎಲ್ ಡಿ ಒಳಗಂದ್ರೂ ಎಕ್ಸ್ರೇ ಏನರ ಬ್ಲಡ್ ಟೆಸ್ಟ್ ಇದ್ದು ಅಂದ್ರೆ ಲೇಟೇ ಆಗ್ಬಿಡ್ತೈತೆ ನೋಡ್ರಿ. ಯಾಕಂದ್ರೆ ಸ್ಟಾರ್ಟಿಂಗೇ ಹೋಗಿ ಕನ್ಸಲ್ಟಿಂಗ್ ಮಾಡೋಕ್ಕೆ ಡಾಕ್ಟರ್ಸ್ಗೆ ಅಲ್ಲೊಂದು ಸ್ವಲ್ಪ ಕ್ಯೂ ಹಚ್ಬೇಕು. ಅಲ್ಲೆಲ್ಲ ಸರಿ ತೋರಿಸ್ಕೊಂಡು ನೆಕ್ಸ್ಟ್ ಏನಾರ ಇನ್ವೆಸ್ಟಿಗೇಷನ್ ಮಾಡ್ಸ್ಕೊಂಬರಕ್ಕೆ ಹೋಗೋದ್ರಾಗೆ ಟೈಮ್ ಆಗಿಬಿಡ್ತೈತಿ. ಒಂದು ಗಂಟೆಗೆ ಅವ್ರಿಗೆ ಊಟದ ಟೈಮ್ ಆಗ್ಬಿಡ್ತೈತಿ. ಹಾಗಾಗಿ ನೆಕ್ಸ್ಟ್ ನೋಡ್ರಿ ಮೂರುವರೆಗೆ ಸ್ಟಾರ್ಟ್ ಆಗುತ್ತೆ. ಬಟ್ ನಾವೇನೈತಿ ಡೈರೆಕ್ಟ್ ಸರ್ ಹತ್ರ ಹೊಂಟಿಲ್ಲ ನೋಡ್ರಿ, ಇಲ್ಲಿ ಹೋಗಿ ಕನ್ಸಲ್ಟಿಂಗ್ ಆದಮೇಲೆ ಎಕ್ಸ್ರೇಗೆ ಹೊಂಟಿವಿ ಡೈರೆಕ್ಟಾಗಿ. ಹೋಗಿ ಚೀಟಿ ಮಾಡಿಸ್ಕೊಂಬಂದ್ರೆ ನಮ್ಮ ಮನೆಯವರು. ನೆಕ್ಸ್ಟ್ ನೋಡ್ರಿ ಮೂರು ನಂಬರ್ ರೂಮಿಗೆ ಹೋಗಂದ್ರಲ್ಲಿ ಹೋಗಿ ರೇಡಿಯಾಲಜಿ ಡಿಪಾರ್ಟ್ಮೆಂಟಿಗೆ ಅಲ್ಲಿ ಹೋಗಿ ಎಕ್ಸ್ರೇ ಸಂಬಂಧ ಕ್ಯೂ ಹಚ್ಚಿವಿ ನೋಡ್ರಿ. ನಮ್ಮ ಮನೆಯವರು ಬಿಲ್ ಪೇ ಮಾಡಾಕತ್ತಾರ, ನಾನು ಚಿನ್ನು ವೇಟ್ ಮಾಡತ್ತ. ಅದಕ್ಕೆ ಚಿನ್ನು ಅಂತೂ ಇಲ್ಲ ಸುಮ್ಮ ಕೂತಿದ್ದ, ಯಾವಾಗ ಇದು ಬರ್ತದೆ ಗೊತ್ತಿಲ್ಲ ನೋಡ್ರಿ. ಅವ್ನು ಕೂಡುತನ ಕೂಡ್ತಾನ, ಹಠ ಬತ್ತಂದ್ರೆ ನಡಿಯಮ್ಮ ಅಂತ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಅದ್ರಾಗ ನೋಡ್ರಿ ಎಕ್ಸ್ರೇ ಈಗ ನಾವು ಡೈರೆಕ್ಟಾಗಿ ಬಂದೀವಿ, ಇನ್ನೂ ಕನ್ಸಲ್ಟಿಂಗ್ ಮಾಡಿಲ್ಲ ಅಂದ್ರೂ ಇಷ್ಟು ಕ್ಯೂ ಐತಿ, ಪೇಷಂಟ್ ಅದೆಲ್ಲ ಭಾಳ ಅದಾವು. ಅದಕ್ಕೆ ವೇಟ್ ಮಾಡ್ಕೊಂಡು ಕೂತೀವಿ ಯಾವಾಗ ಬರ್ತದೆ ಅಂತೇಳಿ ನೋಡ್ರಿ. ಅಲ್ಲಿಂದ ನೆಕ್ಸ್ಟ್ ಡಿಪಾರ್ಟ್ಮೆಂಟಿಗೆ ಬಂದು ನೋಡ್ರಿ ಇ ಎನ್ ಟಿ ಕಡೆ ಸರ್ ಕಡೆ, ಯಾಕಂದ್ರೆ ಅಲ್ಲಿ ಎಕ್ಸ್ರೇ ಮಾಡಿಸ್ಕೊಂಡ್ವಿ. ಹಂಗೆ ಹಿಂಗೆ ಮಾಡಿಕೊಂಡು ಎಕ್ಸ್ರೇ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಬಂದ್ವಿ ನೋಡ್ರಿ.
ಬಂದು ಸರ್ ಹತ್ರ ತೋರಿಸಿದ್ವಿ. ಸರ್ ತೋರ್ಸೋಣ ನೆಕ್ಸ್ಟ್ ಸರ್ ಅಂದರು, ಇಲ್ಲ ಅದು ಫ್ರ್ಯಾಕ್ಚರ್ ಆಗೈತಿ, ಮಾಡಿಸ್ಲೇಬೇಕಂತಂದರು. ಫ ಸ್ವಲ್ಪ ಭಾಳ ಫೀಲ್ ಆಕತ್ತು. ಮತ್ತು ಏನು ಮಾಡೋದು ಈಗ, ಆಗ್ಯದಂದ್ರೆ ಏನು ಮಾಡೋಕ್ಕಾಗಲ್ಲ. ಅಲ್ಲಿಂದ ಸ್ವಲ್ಪ ಅವ್ನು ಚಿನ್ನುಗೆ ಇಡ್ಲಿ ಏನಾರ ತಿನ್ಸ್ಕೊಂಡು ಹೋಗ್ಬೇಕಂತೇಳಿ ಇಲ್ಲಿ ಇದಕ್ಕೆ ಬಂದ್ವಿ.
Few inches later.
ಈಗ ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಫೈನಲಿ ನಾ ಏನು ಆಗಬಾರ್ದು ಅಂದ್ಕೊಂಡೆ ಅದೇ ಆಯಿತು. ಯಾಕಂದ್ರೆ ನೋಡ್ರಿ, ಚಿನ್ನುಗ ಅದು ಪ ಸ್ವಲ್ಪ ಬೋನ್ ಒಳಗೆ ಫ್ರ್ಯಾಕ್ಚರ್ ಆಗ್ಯದಂತ ಎಕ್ಸ್ರೇ ಮಾಡಿಸಿದ್ವಿ. ಇಷ್ಟೊತ್ತನ ವೇಟ್ ಮಾಡಿ ಬೆಳಗ್ಗೆ ಎಷ್ಟು ಒಂಬತ್ತು ಗಂಟೆಗೆ ಹೋಗಿದ್ವಿ. ಅದೆಲ್ಲ ಮಾಡ್ಸೋಣ ಅಂದರು, ಇಲ್ಲ ಸ್ವಲ್ಪ ಫ್ರ್ಯಾಕ್ಚರ್ ಆಗೈತೆ ಅದು, ಪ್ಲ ಪ್ಲಾಸ್ಟರ್ ಹಾಕ್ತಾರಂತ ಅಲ್ಲೇ ಲೋಕಲ್ ಅನಸ್ತೇಷಿಯಾ ಕೊಟ್ಬಿಟ್ಟು ಪ್ಲಾಸ್ಟರ್ ಹಾಕ್ತಂದಾರೆ ನೋಡ್ರಿ. ಅಂದರು ಹೆಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ. ಮತ್ತು ಎಕ್ಸ್ರೇದು ಮಾಡ್ಕೊಳಕ್ಕೆ ಸ್ವಲ್ಪ ಕೋಪ್ ಮಾಡ್ದೆ, ಹಂಗೇನು ಹಠ ಮಾಡಲಿಲ್ಲ. ಬಟ್ ಅವತ್ತು ಪೇನ್ ಹಾಕೋದು ಏನು ಮಾಡ್ತಾವೆ ಪಾಪ ಸಣ್ಣ ಹುಡುಗ್ರಿಗೆ ಏನಾರ ಆದ್ರೆ ಬಾ ಬಾ ಫೀಲ್ ಆಗತ್ತೆ ನೋಡ್ರಿ. ದೊಡ್ಡವ್ರಾದ್ರೆ ಹೆಂಗಾರ ಗೊತ್ತಾಗತ್ತೆ, ಸುಮ್ಮನೆ ಇರ್ತೀವಿ. ಅವ್ರಿಗೆ ಏನು ಗೊತ್ತಾಗತ್ತೆ, ಅಳ್ತಾರೆ, ಏನು ಮಾಡ್ತಾರತ್ತ ನೋಡ್ಬೇಕು. ಎರಡು ದಿನ ಬಿಟ್ಟು ಸ್ವೆಲ್ಲಿಂಗ್ ಕಡಿಮೆ ಆಗೋಣ ಬಾ ಅಂದಾರ. ಬಂದ ಮ್ಯಾಗ ಅದಿಷ್ಟು ಅಲ್ಲೇ ಲೋಕಲ್ ಅನಸ್ತೇಷಿಯಾ ಕೊಟ್ಬಿಟ್ಟು ಹಾಕ್ತಾರಂತಾರ. ಮತ್ತೇನು ಮಾಡೋದು, ಅದು ಸ್ವಲ್ಪರಾಗೆ ತಲೆಗೆ ಬಡ್ದದು ಆ್ಯಕ್ಚುಲಿ, ಅದ್ರ ಅಲ್ಲಿ ಬಡೀತು ಮೂಗಿಗೆ. ಅದೇ ನಮ್ಮ ಬ್ಯಾಡ್ ಲಕ್ ಅಂತ ಅನ್ಕೊಂಡ್ರೆ ಏನು ಮಾಡೋದು, ಏನೋ ಅಷ್ಟು ಅಟ್ಲೀಸ್ಟ್ ಅಲ್ಲಿ ಬಡಿದೆ ಇಲ್ಲಿ ಬಡಿದೆ ಇಲ್ಲಿ ಬಡಿದೆ ಅಂತ ತಿಳ್ಕೊಂಡು ಗಪ್ಪ ಆಗೋದು ನೋಡ್ರಿ, ಏನು ಮಾಡೋಕ್ಕಾಗಲ್ಲ. ಬರೀಗಿನ ಈಗ ಹಾಸ್ಪಿಟ್ಲ್ಗೆ ಹೋಗಿ ಬಂದ್ವಿ. ಇನ್ನು ಎರಡು ಗಂಟೆ ಡ್ಯೂಟಿ ಐತಿ, ಡ್ಯೂಟಿಗೆ ಹೋಗ್ಬೇಕು. ನೆಕ್ಸ್ಟ್ ಹೋಗುವಾಗ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇನ್ನೂ ಬಟ್ಟೆ ಇದಾವೆ, ಬಟ್ಟೆ ತೊಳಿಬೇಕು. ಬಾಂಡೆ ಹೋಗುವಾಗೆ ತಿಕ್ಕಿದ್ದೆ, ಬಟ್ ಇನ್ನು ಫಸ್ಟ್ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬಟ್ಟೆ ತೊಳ್ಕೊಂಬರ್ತೀನಿ.
One hour later.
ನೋಡ್ರಿ, ಚಿನ್ನನ್ ಮಲಗಿಸಿದೆ. ಚಿನ್ನನ್ ಮಲಗಿಸಿ ಈಗ ಹೊಂಟೀನಿ ಡ್ಯೂಟಿಗೆ. ಅದಕ್ಕೆ ಸನ್ನೆ ಮಾತಾಡತ್ತೆ, ನಾವು ಮಲ್ಕೊಳೋಣ. ಪೇಷಂಟ್ ಆದ್ರೆ ಫುಲ್ ಅದ, ಅಲ್ಲಿ ಹೋದ ತಕ್ಷಣ ಮುಗಿತಾನೆ, ಫುಲ್ ಬಿಜಿ ಆಗ್ಬಿಡ್ತೀನಿ. ನೆಕ್ಸ್ಟ್ ಒಂಬತ್ತು ಗಂಟೆಗೆ ಸಿಗ್ತೀನಿ ನೋಡ್ರಿ ಡ್ಯೂಟಿಯಿಂದ ಬರ್ನ. ಬರೀ ಹೋಗಮ್ ನೋಡ್ರಿ, ಇಲ್ಲಿ ಚಿನ್ನನ್ ಮಲ್ಕೊಳ ಅಂತ ತೋರಿಸ್ತೀನಿ.
Seven hours later.
ಈಗ ನೋಡ್ರಿ, ರಾತ್ರಿ ಒಂಬತ್ತುವರೆ ಆಯ್ತು. ಡ್ಯೂಟಿಯಿಂದ ಈಗ ಜಸ್ಟ್ ಬಂದೆ. ಆ ಚಿನ್ನದ ಪ್ಲಾಸ್ಟರ್ ಹಾಕ್ತಿದ್ರ ಫುಲ್ ಅದೇ ಟೆನ್ಷನ್ ಹೋಗಿದ್ದು ನೋಡಿ. ಡ್ಯೂಟಿ ಹೆಂಗೆ ಮಾಡಿ ನನಗೆ ಗೊತ್ತಿಲ್ಲ. ಬಟ್ ಏನು ಮಾಡೋದು, ಫೈನಲಿ ಏನಾರ ಮಾಡ್ಬೇಕಲ್ಲ ಅಂಥೇಳಿ ಅದನ್ನು ಮಾಡ್ಸಕತ್ತೀವಿ. ಇನ್ನು ಎರಡು ದಿನ ಹೇಳ್ಯಾರ. ಅದ್ರಾಗ ಸ್ಕೂಲ್ ಒಂದು ಸ್ಟಾರ್ಟ್ ಆಗೋದೈತೆ ಒಂದು ನೋಡ್ರಿ. ಸ್ಕೂಲ್ ಹೋಗೋ ಟೈಮ್ನಾಗ ಹಿಂಗೆ ಮಾಡ್ಕೊಂಡು ಕೂತಾನ, ಏನು ಮಾಡೋಕ್ಕಾಗಂಗಿಲ್ಲ. ಹುಡುಗರು ಕೇಳಂಗಿಲ್ಲ ನೋಡ್ರಿ ಏನು ಮಾಡಿದ್ರು. ಅದಕ್ಕೆ ಈಗ ಜಸ್ಟ್ ಬಂದೀನಿ. ಬರೀ ಫಸ್ಟ್ ಫ್ರೆಶ್ ಅಪ್ ಹಾಕಿನಿ. ನಮ್ಮ ಮನೆಯವರು ಬಂದಿಲ್ಲ ಮೆಸ್ಸಿಂದ. ಚಿನ್ನುಗ ಹೊರಗೆ ದಿವ್ಯಾ ಊಟ ಮಾಡ್ಸತ್ತಾಳ ನೋಡ್ರಿ.
Next day.
Hi friends, welcome back to my channel. Good morning. ಈಗ ನೋಡ್ರಿ, ಮಾರ್ನಿಂಗ್ ಎಷ್ಟು ಹತ್ತು ಗಂಟೆ ಆಗೈತಿ. ಮೊನ್ನೆ ಹೇಳಿದ್ನಲ್ಲ, ಹಿಂಗೆ ಹೋಗಿ ತೋರ್ಸ್ಕೊಂಬಂದಿದ್ವಿ. ಎರಡು ದಿನ ಬಿಟ್ಟು ಬಾವು ಕಡಿಮೆ ಆಗನ್ ಬರ್ರಿ, ಅದು ಸ್ವಲ್ಪ ಪ್ಲಾಸ್ಟರ್ ಹಾಕ್ತಂತ ಹೇಳಿದ್ರು. ನೋಡ್ರಿ, ಕಂಪ್ಲೀಟಾಗಿ ಬಾವು ಕಡಿಮೆ ಆಗೈತೆ ಚಿನ್ನುಗ.
ಇಂಜೆಕ್ಷನ್ ಮಾಡ್ದ.
ನೋಡ್ರಿ, ಇಂಜೆಕ್ಷನ್ ಮಾಡ್ತಾರಂತ ಹೇಳ್ತಾನೆ. ಅದಕ್ಕೆ ಅವ್ನಿಗೆ ಹೋಗಿ ಸ್ವಲ್ಪ ಬ್ಲಡ್ ಟೆಸ್ಟ್ ಅದೆಲ್ಲ ಹೇಳ್ಯಾರ. ಈಗ ಹೋಗಿ ಬ್ಲಡ್ ಟೆಸ್ಟ್ ಮಾಡ್ಕೊಂಡು ನೆಕ್ಸ್ಟ್ ನನಗೆ ಅನ್ಸ್ಬಿಟ್ಟಿಗೆ ಅದು ಪೂರ್ತಿ ಕಂಪ್ಲೀಟಾಗಿ ಕಡಿಮೆ ಆಗ್ಯದ ಅನಿಸ್ತದೆ. ಬಟ್ ಒಳಗೆ ಫ್ರ್ಯಾಕ್ಚರ್ ಆಗ್ಯದ ಅಂತ ಹೇಳ್ತಾರೆ, ನನಗೆ ಗೊತ್ತೇ ಆಗಲ್ಲ ಆಗೈತೆ ನೋಡ್ರಿ. ಆದರೂ ಡಾಕ್ಟರ್ ಹೇಳಿದ್ ಕೇಳ್ಬೇಕಲ್ಲ, ಹಂಗಾಗಿ ಹೋಗಿ ಬ್ಲಡ್ ಟೆಸ್ಟ್ ಮಾಡ್ಕೊಂಬರಕ್ಕೆ ಹೊಂಟಿ ನೋಡ್ರಿ ಚಿನ್ನು. ನಾನು ಬ್ಲಡ್ ಟೆಸ್ಟ್ ಮಾಡ್ಕೊಂಬಂದ್ಮ್ಯಾಗ ಏನಂಬುದು ಹೇಳ್ತೀನಿ ಅಂತ ಹೇಳ್ಯಾರ. ರಿಪೋರ್ಟ್ ತೊಗೊಂಬಂದ್ಮ್ಯಾಗ ಬರೀ ಹೋಗೋಮಂತ. ಈಗ ನೋಡ್ರಿ, ಚಿನ್ನುಗ ಬ್ಲಡ್ ಟೆಸ್ಟ್ ಮಾಡಕ್ಕೆ ಬಂದ್ವಿ. ಫುಲ್ ಅಳಾಕತ್ಬಿಟ್ಟ ನೋಡ್ರಿ. ಬ್ಲಡ್ ಡ್ರಾ ಮಾಡ್ಕೊಳ್ಳೋಣ ನೋಡ್ರಿ. ಈಗ ಬ್ಲಡ್ ಡ್ರಾ ಮಾಡ್ಕೊಂಡ್ರು ಒಂದೇ ಸಮನೆ ಅಳೋದು ಅಳೋದು ಮಾಡತ್ತಾನ, ಇಂಜೆಕ್ಷನ್ ಮಾಡಾರಮ್ಮ ಅಂಥೇಳಿ.
ನೋಡಿರಿ ಶೆಟ್ಕೊಂಡು ನೀ ಹೆಂಗೆ ಬ್ಲಡ್ ಟೆಸ್ಟ್ ಮಾಡಿಸಿದಿ ನನಗಂತೇಳಿ.
A few moments later.
ನೋಡ್ರಿ, ಚಿನ್ನುಗ ಹಾಸ್ಪಿಟ್ಲ್ಗೆ ಹೋಗಿ ಬ್ಲಡ್ ಟೆಸ್ಟ್ ಆಮೇಲೆ ರಿಪೀಟ್ ಒಂದು ಎಕ್ಸ್ರೇ ಮಾಡಿಸಿ ನೋಡಿದೆ. ಯಾಕಂದ್ರೆ ಲಾಸ್ಟ್ ಟೈಮ್ ಅದು ಬ್ಲೀಡಿಂಗ್ ಅದು ಭಾಳ ಆಗಿತ್ತಲ್ಲ, ಹಾಗಾಗಿ ಬ್ಲಡ್ ಟೆಸ್ಟ್ ಮಾಡಿದ್ವಿ. ಬ್ಲಡ್ ಟೆಸ್ಟ್ ನಾರ್ಮಲ್ ಅದ ನೋಡ್ರಿ, ಎಚ್ ಬಿನೂ ಹನ್ನೊಂದು ಐತಿ. ಬಟ್ ಎಕ್ಸ್ರೇ ರಿಪೀಟ್ ಮಾಡಿಸಿದ್ರು ಸಹ ನಂಗೆ ಕನ್ಫರ್ಮೇಷನ್ ಬೇಕಾಗಿತ್ತು. ಯಾಕಂದ್ರೆ ಮನೆಗೆ ಇದಾಗಿತ್ತು, ಈಗ ಪೇನು ಕಡಿಮೆ ಆಗಿತ್ತು, ಸ್ವೆಲ್ಲಿಂಗು ಕಡಿಮೆ ಆಗಿತ್ತು. ಬಟ್ ಅವನಿಗೇನೂ ತ್ರಾಸೇ ಇದ್ದಿಲ್ಲ, ಹಂಗಾಗಿ ಏನು ಕಡಿಮೆ ಆಗ್ಯದ ಅಂತ ಹೇಳಿ ಒಂಥರ ಏನೋ ಮನಸ್ಸಿನಾಗ ಓ ಟಿ ಮಾಡಿಸ್ಬಾರ್ದು ಅಂತ ಹೇಳಿ ಇವಾಗ ವಾಪಸ್ ರಿಪೀಟ್ ಮಾಡಿಸಿದ್ದೀವಿ. ಬಟ್ ಆದರೂ ಹಾಗೆ ಐತೆ ನೋಡ್ರಿ, ಅದೇನು ಇದಾಗಿತ್ತಲ್ಲ ಎಷ್ಟೈತೆ ಅಷ್ಟೇ ಐತೆ ನೋಡ್ರಿ. ಎಕ್ಸ್ರೇ ಏನು ಕಮ್ಮಿನೇ ಆಗಿಲ್ಲ. ಹಾಗಾಗಿ ಫೈನಲಿ ಮತ್ತು ಓ ಟಿ ಮಾಡಿಸೋದೇ ಆಯಿತು. ಅದೇ ಒಂದು ಇದು ಅನ್ಸತ್ತದ ನೋಡ್ರಿ. ಅದಕ್ಕೆಲ್ಲ ಬ್ಲಡ್ ಟೆಸ್ಟ್ ಮಾಡ್ಕೊಂಬಂದಿನಿ. ಈಗ ಅವ್ರ ಪಪ್ಪ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ನೆಕ್ಸ್ಟ್ ಯಾವಾಗ ಓ ಟಿ ಫಿಕ್ಸ್ ಮಾಡ್ಕೊಂಡು ಡೇಟ್ ಫಿಕ್ಸ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಯಾರ. ಬರ್ರಿ ನೆಕ್ಸ್ಟ್ ಈಗ ಬಂದೀನಿ, ಬಂದು ಹಾಸ್ಪಿಟ್ಲ್ ತೋರ್ಕೊಂಬಂದಿನ, ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ ಹನ್ನೆರಡು ಗಂಟೆಗೆ.